ನಮಸ್ಕಾರ, ನ್ಯೂಸ್ ಅಟ್ 11 AMಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಪಾವಗಡ ಬಸ್ ಅಪಘಾತದ ಸ್ಫೋಟಕ ದೃಶ್ಯ ಲಭ್ಯವಾಗಿದೆ. ಬಸ್ ಅಪಘಾತಕ್ಕೂ ಮುನ್ನ ಅಲ್ಲಿ ನಡೆದದ್ದೇನು ಹಾಗಾದ್ರೆ ನ್ಯೂಸ್ 18 ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಆದಂತ CCTV ದೃಶ್ಯಾವಳಿ ಸಿಕ್ಕಿದೆ, ಅದನ್ನ ನಿಮ್ಮ ಮುಂದೆ ಇಡ್ತೀವಿ. ಪಾವಗಡ ಬಸ್ ಅಪಘಾತ ಏನಾಯ್ತು? ಆ ಒಂದು ಬಸ್ ಅಪಘಾತದಲ್ಲಿ 6 ಜನ ಸಾವನ್ನಪ್ಪಿದ್ರು. ಇಡೀ ರಾಜ್ಯವೇ ಮರುಗಿತ್ತು ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಂತ ಘೋರ ದುರಂತ ನಡೀತು ಅಂತ. ಟಾಪ್ನಲ್ಲಿ ಜನರನ್ನ ಕೂರಿಸ್ಕೊಂಡು ಹೋಗ್ತಾ ಇದ್ದಂತ ಬಸ್, 45 ಸೀಟ್ ಇರುವಂತ ಬಸ್ಸಲ್ಲಿ 140ಕ್ಕೂ ಹೆಚ್ಚು ಜನರನ್ನ ತುಂಬಿಕೊಳ್ಳಾಗಿತ್ತು. ಟಾಪ್ನಲ್ಲಿ ಜನರನ್ನ ಕೂರಿಸ್ಕೊಂಡಿದ್ರು, ಅಲ್ಲೂ ಸುಮಾರು 40ಕ್ಕೂ ಹೆಚ್ಚು ಜನರನ್ನ ಕೂರಿಸ್ಕೊಳ್ಳಾಗಿತ್ತು. ಫಾಸ್ಟ್ ಆಗಿ ಹೋಗಿತ್ತು ಬಸ್ಸು. ಅಷ್ಟೊಂದು ಜನನ್ನ ಕೂರಿಸ್ಕೊಂಡಂತ ಹಿನ್ನೆಲೆಯಲ್ಲಿ ಓಲಾಡ್ತಾನೆ ಇತ್ತು, ತೂರಾಡ್ತಾನೆ ಇತ್ತು ಬಸ್ಸು. ಎಡಭಾಗಕ್ಕೆ ವಾಲಿದ್ದಂತ SVT bus Buddareddihalli K Rampura ಬಳಿ ಅನಾಹುತದ ಬಗ್ಗೆ ಮುನ್ಸೂಚನೆಯನ್ನ ಕೊಟ್ಟಿದ್ರು ಸ್ಥಳೀಯರು. ಇಷ್ಟೊಂದು ಜನನ್ ಕೂರ್ಸ್ಕೊಂಡಿದ್ದೀರಾ, ಈಗ ಆಲ್ರೆಡಿ ಬಸ್ ತೂರಾಡ್ತಾ ಇದೆ, ವಾಲಾಡ್ತಾ ಇದೆ, ಎಚ್ಚರಿಕೆಯಿಂದ ಹೋಗಿ ಅಂತ ಅಲ್ಲೇ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸ್ಥಳೀಯರ ಎಚ್ಚರಿಕೆಗೆ don't care ಎನ್ನದೆ ಜನರನ್ನ ತುಂಬಿಕೊಂಡು ಬಂದಿದ್ದಾರೆ ಚಾಲಕ. ಚಾಲಕನದ್ದೂ ತಪ್ಪಿದೆ, ಆ ಬಸ್ಗೆ ಹತ್ಕೊಂಡಿದ್ದ ಜನರದ್ದೂ ಕೂಡ ತಪ್ಪಿದೆ. ನಿಮ್ಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ, ಗಮನಿಸಿ. ಅದು ಈ ಬಸ್ accident ಆಗಿದ್ದು ನಿನ್ನೆ. ಈ ಬಸ್ನಲ್ಲಿ ಇದ್ದಂತವರಲ್ಲೇ 6 ಜನ ಸಾವನ್ನಪ್ಪಿದ್ದಂಥದ್ದು ನಿಮ್ಗೆ ತೋರಿಸ್ತಾ ಇದೀವಿ. ಆ ಟಾಪ್ ಮೇಲೂ ಕೂಡ ಜನ ಕೂತಿದ್ದಾರೆ. ಈಗಿನ ಕಾಲದಲ್ಲೂ ಟಾಪ್ ಮೇಲೆ ಕೂತ್ಕೊಂಡು ಜನ ಹೋಗ್ತಾರಾ ಅನ್ನೋದಕ್ಕೆ ಇದೆಲ್ಲವೂ ಕೂಡ ನಿದರ್ಶನ. ನೋಡಿ, ಆ CCTVಯಲ್ಲಿ ಸರಿಯಾಗಿರುವಂಥದ್ದು. ಅಲ್ಲಿ ಆ ಬಸ್ ಮೂವ್ ಆಗ್ತಾ ಇದೆ. 45 ಸೀಟ್ ಇರುವಂತ ಬಸ್, ಅದು ಪ್ರೈವೇಟ್ ಬಸ್ಸು. ಅದರ ಟಾಪ್ ಮೇಲೂ ಕೂಡ ಜನ ಕೂತಿದ್ದಾರೆ. ಇಲ್ಲ, ಆಕ್ಚುಲಿ ಇನ್ನೂ ಸ್ವಲ್ಪ ಕಮ್ಮಿನೇ ಕಾಣಿಸ್ತಾ ಇದ್ದಾರೆ ಜನ. ಹೋಗ್ತಾ ಹೋಗ್ತಾ ಇನ್ನೂ ಸಾಕಷ್ಟು ಜನ ಹತ್ಕೊಂಡಿದ್ರು ಈ ಬಸ್ಸಲ್ಲಿ. ಸುಮಾರು 40ಕ್ಕೂ ಹೆಚ್ಚು ಜನ ಟಾಪ್ ಮೇಲೆ ಇದ್ರಂತೆ. ಇನ್ 100 ಜನ ಆ ಒಳಗಡೆ, ಬಸ್ ಒಳಗಡೆ ಇದ್ದಿದ್ದಂಥದ್ದು. ಟೋಟಲ್ ಆಗಿ ಹತ್ತತ್ರ 150 ಜನರವರೆಗೂ ಕೂಡ ಇದ್ರು ಈ ಬಸ್ ಒಳಗಡೆ. 45 ಸೀಟ್ ಇರುವಂತ ಬಸ್ ಇದು. ಎಂತ ದುರಂತಕ್ಕೆ ದುರಂತ ಆಗುತ್ತೆ ಅನ್ನುವಂತ ಒಂದು ಎಚ್ಚರಿಕೆ ಇದ್ರೂ ಕೂಡ ಅಲ್ಲಿನ ಜನ ಕೇರ್ ಮಾಡಿಲ್ಲ. ಅಲ್ಲಿನ ಚಾಲಕ ಬೇಕಾಬಿಟ್ಟಿಯಾಗಿ ಓಡಿಸಿದ್ದಾನೆ. ಬೇಕಾಬಿಟ್ಟಿಯಾಗಿ ನಿರ್ಲಕ್ಷ್ಯದಿಂದ ಓಡಿಸಿರುವಂತ ಹಿನ್ನೆಲೆಯಲ್ಲಿ ಆ ಅಪಘಾತ ಆಗಿದ್ದು. ಅಲ್ಲಿ ಮೇಯ್ನ್ ಆಗಿ 2 ಬಸ್ ಹೋಗ್ಬೇಕಾಗಿತ್ತು ಈ ಬಸ್ಗಿನ ಮುಂಚೆ, ಆ ಬಸ್ಗಳು ಬಂದಿಲ್ಲ. ಸೊ ಈ ಕಾರಣಕ್ಕೋಸ್ಕರ ಅಲ್ಲಿನ ವಿದ್ಯಾರ್ಥಿಗಳು, ಅಲ್ಲಿದ್ದಂಥವ್ರು ಮತ್ತೆ ಎಲ್ಲಿ ಕ್ಲಾಸ್ಗಳು ಮಿಸ್ ಆಗುತ್ತೆ ಅನ್ನುವ ಕಾರಣಕ್ಕೋಸ್ಕರ ಎಲ್ಲ ಒಂದೇ ಸಲ ಈ ಬಸ್ಸಿಗೆ ಹತ್ಕೊಂಡ್ಬಿಟ್ರು. ಸೊ ಹೀಗಾಗಿ ಫುಲ್ ರಶ್ ಆಗೋಯ್ತು. ಈ ರಶ್ ಇರುವಂತ ಸಂದರ್ಭದಲ್ಲಿ ಅಟ್ಲೀಸ್ಟ್ ಕಾಮನ್ ಸೆನ್ಸ್ ಅನ್ನುವಂಥದ್ದು ಬೇಕಲ್ಲ ಚಾಲಕಂಗೆ, ನಿಧಾನಕ್ಕೆ ಓಡಿಸ್ಬೇಕಾಗಿತ್ತಲ್ಲ. ಅವನು ಅದ್ ನಿಧಾನಕ್ಕೆ ಓಡಿಸಿಲ್ಲ ಗಾಡಿನ. ಅಲ್ಲಿ ಅದ್ವಾತದ ಜನ ಬೇರೆ ಇದ್ದಾರೆ ಅಂತ ಆ ಜನ ಇರೋದಕ್ಕೆ ಜೋಶ್ ಬಂತ ಏನೋ, ಸಿಟ್ಟಿಂದ ಓಡಿಸೋದ್ನ ಜೋಶಿಂದ ಓಡಿಸೋದ್ನ ಏನೋ, ಜನ ತುಂಬ್ಕೊಂಡಿದ್ದು ಇವನು ಫಾಸ್ಟಾಗಿ ಓಡಿಸ್ಕೊಂಡು ಹೋದ. ಅಲ್ಲೊಂದು ಕ್ರಾಸಲ್ಲಿ ಈ ದುರಂತ ನಡೆದೋಗಿದ್ದು. ಅದಕ್ಕೂ ಮುಂಚಿನ ದೃಶ್ಯಾವಳಿ ನಾವು ನಿಮಗೆ ತೋರಿಸ್ತಾ ಇರೋದು. SVT bus ಇದು. ಇವತ್ತೀಗ ಆಲ್ರೆಡಿ FIR ಆಗಿದೆ.
ಈ ಬಸ್ ಚಾಲಕನ ಮೇಲೆ. A1 ಆರೋಪಿ ಅಂತ ಹೇಳಿ ಆತನ ಹೆಸರನ್ನ ನಮೂದು ಮಾಡಿಲ್ಲ. ಅಲ್ಲಿ FIR ಅನ್ನ ಕೂಡ ದಾಖಲು ಮಾಡಲಾಗಿದೆ. ಇದ್ರ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ತುಮಕೂರಿನ ಪ್ರತಿನಿಧಿ ವಿಠಲ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ವಿಠಲ್, ಗಮನಿಸ್ತಾ ಇದ್ವಿ ಆ ಬಸ್ನಲ್ಲಿ ಇದ್ದಂತ ಜನರನ್ನ ನೋಡಿದ್ರೇನೆ ಗೊತ್ತಾಗುತ್ತೆ ಅಪಾಯದ ಮುನ್ಸೂಚನೆ ಇದ್ರೂ ಕೂಡ ಅಲ್ಲಿನ ಜನನೂ ಎಚ್ಚೆತ್ಕೊಂಡಿಲ್ಲ, ಆ ಚಾಲಕನಿಗೂ ಕೂಡ ಮಿನಿಮಮ್ ಕಾಮನ್ ಸೆನ್ಸ್ ಇಲ್ಲ ಅನ್ನುವಂಥದ್ದು. ಈ ಘೋರ ದುರಂತಕ್ಕೆ ಮೈ ಮೇಲೆ ಹೇಳ್ಕೊಂಡಿದ್ದಾರೆ ಅವರೇನೆ ದುರಂತವನ್ನ.
ಎಸ್ ಪೃಥ್ವಿ, ಏನು ಈ ಒಂದು ದೃಶ್ಯ ಒಂದು ನ್ಯೂಸ್ 18ಗೆ ಎಕ್ಸ್ಕ್ಲೂಸಿವ್ ಆಗಿ ಒಂದು ದೃಶ್ಯ ಸಿಕ್ಕಿದೆ. ನಿಜಕ್ಕೂ ಆ ದೃಶ್ಯ ನೋಡ್ತಿದ್ರೆ ಒಂದು ಶಾಕ್ ಅನ್ಸುತ್ತೆ. ಯಾಕಂದ್ರೆ ಅದು ಸುಮಾರು 4-5 ಕಿಲೋಮೀಟರ್ ಹಿಂದೆಯಿಂದನೂ ಕೂಡ ಅದು ಅಷ್ಟೊಂದು ಜನಗಳನ್ನು ಲೋಡ್ ಮಾಡ್ಕೊಂಡ್ ಬಂದಿದೆ. ಮತ್ತೆ ಅದು ಸಂಪೂರ್ಣವಾಗಿ ಎಡಭಾಗಕ್ಕೆ ಬಾಗ್ಕೊಂಡ್ ಬಂದಿದೆ, ಅಂದ್ರೆ ಪೂರ್ತಿಯಾಗಿ ಬೆಂಡ್ ಆಗಿದೆ, ಅಷ್ಟು ಲೋಡ್ ಇತ್ತು. ಮತ್ತೆ ಇನ್ನೊಂದು ಅಲ್ಲಿ CCTV footage ಅಲ್ಲಿ ಗಮನಿಸಬಹುದು, ಅಲ್ಲಿ ಬಸ್ಸು ಅಲ್ಲೇನೆ ಬ್ಯಾಲೆನ್ಸ್ ತಪ್ಪಿ ಒಂಥರ ಏನೋ ಹಳ್ಳ ದಿಣ್ಣೆ ತರ ಅದು ಬ್ಯಾಲೆನ್ಸ್ ತಪ್ಪಿ ಬರ್ತಾ ಇರುತ್ತೆ. ಸೊ ಅಲ್ಲೂ ಕೂಡ ಅದು ಅವನು ಡ್ರೈವರು ಎಚ್ಚೆತ್ಕೋಬೇಕಿತ್ತು, ಆದ್ರೂ ಎಚ್ಚೆತ್ಕೊಳ್ಳಿಲ್ಲ. ಅಲ್ಲಿ ಕೆಲವೊಂದು ಗ್ರಾಮಸ್ಥರು ಬೈಕ್ ನಲ್ಲಿ ಫಾಲೋ ಮಾಡ್ಕೊಂಡ್ ಬಂದ್ ಹೇಳ್ತಾರೆ, ಓವರ್ ಲೋಡ್ ಇದೆ, ಮತ್ತೆ ಬಸ್ ಯಾಕೋ ಬೇರೆ ಬೇರೆ ತರನೇ ರನ್ನಿಂಗ್ ಇದೆ, ಸ್ವಲ್ಪ ನೋಡ್ಕೊಂಡು ಹೋಗಿ ಅಂತ ಹೇಳಿರ್ತಾರೆ. ಆದ್ರೂ ಕೂಡ ಚಾಲಕ ಕೇಳಿಸ್ಕೊಳ್ಳೋದಿಲ್ಲ. ಆದ್ರೂ ಏನೋ ಆತರ ಬಂದು ಆ CCTV footage ಅಲ್ಲಿ ನಾವು ವಿಜುವಲ್ ಗಮನಿಸಬಹುದು ಯಾವ ಮಟ್ಟಕ್ಕೆ ಜನಗಳನ್ನ ತುಂಬಿದ್ದಾನೆ ಅಂತ ಹೇಳಿ ಬಂದು ಏನೀಗ ನಾನೀಗ ಸ್ಥಳದಲ್ಲಿ ನಿಂತೀನಿ, ಏನ್ ನಿನ್ನೆ ಒಂದು ಅಪಘಾತ ಸಂಭವಿಸುವ ಒಂದು ಸ್ಥಳದಲ್ಲಿ ನಿಂತಿದ್ದೀನಿ, ಇದೇ ಒಂದು ಸ್ಥಳದಲ್ಲಿ ಬಸ್ ಒಂದು ಏನು ಅಪಘಾತಕ್ಕೆ ಈಡಾಗಿರತಕ್ಕಂಥದ್ದು ಪೃಥ್ವಿ.
ಸರ್ ವಿಠಲ್, ಅಲ್ಲಿ ಗಮನಿಸ್ತಾ ಇದೀವಲ್ಲ, ಅಟ್ಲೀಸ್ಟ್ ಅಲ್ಲಿನ ಸ್ಥಳೀಯರಾಗ್ಲಿ ಅವ್ರುಗಳಾದ್ರೂ ಹೇಳ್ಬೋದಿತ್ತು ಸ್ವಲ್ಪ ನಿಧಾನಕ್ಕೆ ಹೋಗುವಂಥದ್ದು ಅಥವಾ ಜನರನ್ನಾದ್ರೂ ಇಳಿಸುವಂತ. ಇಲ್ಲ ಮೇಯ್ನ್ ಆಗಿ ನಾವು ನಿನ್ನೆನೂ ಕೂಡ ಹೇಳ್ತಾ ಇದ್ವಿ, ಸರ್ಕಾರ ತಪ್ಪಿದೆ, ಅದ್ರ ಜೊತೆಗೆ ಪೊಲೀಸ್ ಇಲಾಖೆ ತಪ್ಪಿದೆ, ಇವನ್ ಅಲ್ಲಿನ ಜನರದ್ದು ಕೂಡ ತಪ್ಪಿದೆ, ಹಾಗೆ ಚಾಲಕನದ್ದು, ಈ 4 ಜನನೂ ಕೂಡ ಹೊಣೆ ಹೊರ್ಬೇಕಾಗತ್ತೆ.
ಎಸ್ ಪೃಥ್ವಿ, ಇಲ್ಲಿ ಅನಿವಾರ್ಯತೆ ತುಂಬಾ ಇದೆ. ಯಾಕಂದ್ರೆ ಇಲ್ಲಿ KSRTC bus ಇಲ್ಲದೆ ಇರೋದೇ ಮೇನ್ ರೀಸನ್. ಯಾಕಂದ್ರೆ ಅಲ್ಲಿಗ ಪೋತಗಾನಹಳ್ಳಿ ಆಗಿರ್ಬೋದು, ಮತ್ತೆ YNS ಕೋಟೆ ಆಗಿರ್ಬೋದು, ಆ ಒಂದು ಮಾರ್ಗದಿಂದ ಪಾವಗಡಕ್ಕೆ ಸಂಪರ್ಕಿಸೋ ಬಸ್ ಏನಿದೆ ಆ ಬಸ್ ಬರೀ ಪ್ರೈವೇಟ್ ಬಸ್ಗಳೇ ಒಂದು ಆಗಿರುತ್ತೆ. ಸೊ ಹಂಗಾಗಿ ಅಲ್ಲಿ ಪ್ರೈವೇಟ್ ಬಸ್ಗಳ ಒಂದು ಹಾವಳಿ ಜಾಸ್ತಿ ಆಗಿರ್ತಕ್ಕಂಥದ್ದು. ಮತ್ತೆ ಜನಗಳು ಕೂಡ ಅಷ್ಟೇನೆ, ಏನು ನಿನ್ನೆ ಬೆಳಿಗ್ಗೆ ಏನು 7 ಗಂಟೆ ಒಂದ್ ಬಸ್ ಬರ್ಬೇಕಿತ್ತು, ಮತ್ತೆ 8 ಗಂಟೆಗೆ ಒಂದ್ ಬಸ್ ಬರ್ಬೇಕಿತ್ತು. ಸೊ 8 ಗಂಟೆ ಎರಡು ಬಸ್ ಬರ್ದೇ ಇರೋದ್ರಿಂದ 8:30ಗೆ ಈ ಬಸ್ ಹೊರಟಿದೆ. ಈ ಬಸ್ಗೆ ಎರಡೂ ಬಸ್ಸಲ್ಲಿ ಕಾಯ್ತಿದ್ದಂತ ಬಸ್ಗಳಿನ ಜನಗ ಈ ಒಂದು ಹತ್ತಿರತಕ್ಕಂಥದ್ದು. ಮತ್ತೆ ಈ ಒಂದು ವೇಳೆಯಲ್ಲಿ ಅಲ್ಲಿ ನಿರ್ವಾಹಕರಾಯ್ತು, ಡ್ರೈವರ್ ಆಯ್ತು, ಹೇಳಿದ್ರು ಕೇಳಿಸ್ಕೊಳ್ಳುವಂತ ಪರಿಸ್ಥಿತಿಯಲ್ಲಿ ಇರಲ್ಲ. ಯಾಕಂದ್ರೆ ಅನಿವಾರ್ಯತೆ ಅವ್ರಿಗೆ ಆ ಮಟ್ಟಕ್ಕೆ ಇರುತ್ತೆ. ಸ್ಟೂಡೆಂಟ್ಸ್ ಆಗಿರ್ಬೋದು, ಮತ್ತೆ ಕೆಲ್ಸಕ್ಕೆ ಹೋಗುವಂತ ಅನಿವಾರ್ಯತೆ ಇರುತ್ತೆ. ಸೊ ಹಂಗಾಗಿ ಆ ಬಸ್ಗೆ ಅಷ್ಟು ಜನ ಹತ್ತಿರ್ಬೋದು ಅಂತ ಹೇಳಿ ಹೇಳಲಾಗ್ತಾ ಇದೆ Prithvi.
Okay, thank you Vithal ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನು ಆ ಕ್ಷೇತ್ರದ ಶಾಸಕ ಇದಾರಲ್ಲ, ಪಾವಗಡದ ಶಾಸಕ ವೆಂಕಟರಮಣಪ್ಪ, ಸಚಿವರಾಗಿದ್ದಂಥ ವ್ಯಕ್ತಿ ಆಯಪ್ಪ, ಅವ್ರಿಗೆ ಸ್ವಲ್ಪನಾದ್ರೂ ತಮ್ಮ ಕ್ಷೇತ್ರದಲ್ಲಿ ಏನಾಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಗಮನ ಹರಿಸ್ಲಿಕ್ಕೆ ಆಗ್ಲಿಲ್ವಾ ಅಂತ. ಅಲ್ಲಿ ಬರೀ ಪ್ರೈವೇಟ್ ಬಸ್ಗಳು, KSRTC ಬಸ್ಗಳನ್ನ ಬಿಡಬೇಕು, ಅಲ್ಲಿನ ಮಕ್ಕಳಿಗೆ ಸಹಾಯ ಮಾಡಬೇಕು. ಬರೀ ಸಚಿವರಾಗಿತ್ಕೊಂಡು ಸುಮ್ಮನೆ ಹಂಗೆ ಜಾಮ್ ಜೂಮ್ ಅನ್ಕೊಂಡು ಮುಗಿಸ್ಕೊಂಡು ಹೋಗ್ಬಿಟ್ರು. ಅಲ್ಲಿನ ಸ್ಥಳೀಯರು ಸಾಕಷ್ಟು ಬಾರಿ ಮನವಿ ಮಾಡ್ಕೊಂಡಿದ್ದಾರಂತೆ. ಈಗಲ್ಲ, 2-3 ವರ್ಷದ ಕತೆ ಅಲ್ಲ ಇದು, 10-15 ವರ್ಷದಿಂದನೂ ಮನವಿಯನ್ನು ಮಾಡ್ಕೊಳ್ತಾ ಇದ್ದಾರೆ ನಿರಂತರವಾಗಿ. ಅವಾಗಲೇ ಒಬ್ಬ ಪ್ರತ್ಯಕ್ಷ ದರ್ಶನ್ ಮಾತನಾಡಿಸ್ಬೇಕಾದ್ರೆ ಹೇಳಿದ್ರು, ನಾವು 2002ರಿಂದನೂ ಮನವಿ ಮಾಡ್ಕೊಳ್ತಾ ಇದೀವಿ, ಆದ್ರೆ ಕೇರ್ ಮಾಡ್ತಾ ಇಲ್ಲ ಇಲ್ಲಿ ಆಯ್ಕೆ ಆಗುವಂತ ಶಾಸಕರುಗಳು ಅಂತ. ಅದಕ್ಕೆ ಈ ದುರಂತ ಆದ್ಮೇಲೆ ಅಲ್ಲಿ ಎಚ್ಚೆತ್ಕೊಳ್ತಾ ಇದ್ದಾರೆ. ದುರಂತ ಆಗೋವರೆಗೂ ಇವರು ಸ್ವಲ್ಪನೂ ರೆಸ್ಪಾಂಡ್ ಮಾಡಲ್ಲ. ಈ ದುರಂತ ಆದ್ಮೇಲೆನೆ ಎಚ್ಚೆತ್ಕೊಳ್ಬೇಕು. ಸಾವು ನೋವು ಆದ್ಮೇಲೆನೆ ಇಲ್ಲಿನ ಸರ್ಕಾರಗಳು, ಅಲ್ಲಿನ ಶಾಸಕರು, ಅಧಿಕಾರಿಗಳು ಸ್ಪಂದಿಸೋದು. ಅಲ್ಲಿವರೆಗೂ ಏನಾದ್ರೂ ಹಾಕೊಳ್ಳಿ ಅಂತ ಸುಮ್ಮನಿರ್ತಾರೆ. ನೋಡಿ, ಅಲ್ಲಿ ನೋಡ್ತಾ ಇದ್ದೀರಲ್ಲ ನೀವು ಕೂಡ, ಅಷ್ಟೊಂದು ಜನ ತುಂಬಿಕೊಂಡಿದ್ರು ಕೂಡ ಒಬ್ರು ಹೇಳೋರು ಇಲ್ಲ, ಕೇಳೋರು ಇಲ್ಲ. ಇದು ನಿರಂತರವಾಗಿ ನಡ್ಕೊಂಡ್ ಬರ್ತಾ ಇದೆ. ಆದ್ರೆ ಅಪಘಾತ ಆಗಿದ್ ನಿನ್ನೆ ಅಷ್ಟೇ. ಈ ರೀತಿಯಾಗಿ ನೋಡ್ತಾ ಹೋದ್ರೆ ಇನ್ನು ಎಷ್ಟು ಅಪಘಾತಗಳಾಗ್ಬೇಕಾಗಿತ್ತೋ ಏನೋ ಅಲ್ಲಿ. ಯಾವಾಗ ಎಚ್ಚೆತ್ಕೊಳ್ತಾರೋ RTO ಇಲಾಖೆಯವರು, ಅದ್ ಯಾವಾಗ ಅಲ್ಲಿನ ಸ್ಥಳೀಯ ಶಾಸಕರು ಎಚ್ಚೆತ್ಕೊಳ್ತಾರೋ ಏನೋ ಗೊತ್ತಿಲ್ಲ.
ನಾನೇನಂತ ಮಾತಾಡ್ಬೇಕೀಗ?
ಎಷ್ಟೊತ್ತಿಗೆ ಹೋಗಿದ್ರಕ್ಕ ನಿನ್ನೆ ಮಕ್ಕಳು?
16
ನಿನ್ನೆ ಎಷ್ಟೊತ್ತಿಗೆ ಹೋಗಿದ್ರು ಮಕ್ಕಳು?
7:30ಗೆ ಹೋದ್ರು ಸರ್. ನಮ್ಮ ಅಪ್ಪ ಊರಿಂದ ಹೋದ್ರು, ನಮ್ಮ ಮನೆಯಿಂದ ಹೋಗಿಲ್ಲ. ನಿನ್ನೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಂಗೆ ಹೋದ್ರು ಸರ್. ನಿನ್ನೆ 7:30ಗೆ ಬಿಟ್ರು, 8 ಗಂಟೆಗಾಗಲೇ ಬಂತು. ಅಮ್ಮ
ಹೆಂಗಿದ್ರು ಇಬ್ರು ಮನೆಯಲ್ಲಿ, ಯಾವ ತರ
ಚೆನ್ನಾಗಿದ್ರು ಸರ್. ಒಬ್ರನ್ನ ಬಿಟ್ಟು ಒಬ್ರನ್ನ ಇರ್ತಿರ್ಲಿಲ್ಲ, ಚೆನ್ನಾಗಿದ್ರು.
ಸಾವಲ್ಲು
ಒಂದು ಟಾಯ್ಲೆಟ್ಗೆ ಹೋಗಿ ಇಬ್ರು ಬರೋರು, ಇಬ್ರು ಬರೋರು. ಅಮ್ಮ ಅಮ್ಮ,
ಇಬ್ರು ಒಂದೇ ಕಾಲೇಜ್ ಹೋಗ್ತಾ ಇದ್ದೀರಾ? ಒಂದೇ ಕ್ಲಾಸ್?
ಹೌದು ಹೌದು ಸಾ. ಒಂದು ವರ್ಷ ಅವಳು ದೊಡ್ಡವಳು ಆಗಿರ್ಲಿಲ್ಲ.
ಕೇರಳದಲ್ಲಿ ಫುಡ್